ಓ, ಇದಿನ್ನೂ ಟಫು. ನನ್ನ ಗಾಡಿ ಅಲ್ಲಿ ಹಾಕಿದ್ದೀನಿ. ಇಲ್ಲಿ ಕಷ್ಟ. ಇಲ್ಲಿ ಸ್ನೇಹಿತರೆ, ಇಲ್ಲಿ ಕಷ್ಟ ಆಗತ್ತೆ. ಒಬ್ಬರೇ ಬಂದರೆ ಕಷ್ಟ. ಹತ್ತಿಸ್ಬೋದು, ಗಾಡಿ ಬಿದ್ದರೆ ಬೇಜಾರಾಗುತ್ತೆ ಅಷ್ಟೇ. ಇದೇ ದೇವಸ್ಥಾನ ಗಂಗಾಧರೇಶ್ವರ. ಫಾರ್ಚುನರ್ ಬಂದಿದೆ ಮೇಲೆ. ಸೂಪರ್. ಬಟ್ ಗಾಡಿ ಒಬ್ಬರೇ ಬರಬೇಡಿ, ಒಬ್ಬರೇ. ಹ್ಞೂ ಗಾಡಿ ಇಲ್ಲೇ ನಿಲ್ಲಿಸಿ ಮೇಲೆ ಹೋಗಿದ್ದೆ ಸ್ನೇಹಿತರೆ. ಕಷ್ಟ ಇಲ್ಲಿ, ಒಬ್ರಿಗೆ ಕಷ್ಟ. ಇಬ್ಬರು ಮೂರು ಜನ ಬಂದರೆ ಹೋಗ್ಬೋದು. ಒಬ್ಬರೇ ಹೋಗ್ಬೋದು, ಬಟ್ ಕಲ್ಲುಗಳು ಬಿದ್ದರೆ ಗಾಡಿ ಡ್ಯಾಮೇಜ್ ಆಗುತ್ತೆ. ನೋಡೋಕೆ ಹಿಂಗೆ ಕಾಣಿಸ್ತಾ ಇದೆ, ಅಲ್ಲಿ ಕಷ್ಟ, ಅಲ್ಲಿ ತುಂಬ ಕಷ್ಟ, ಒಬ್ರಿಗೆ ಕಷ್ಟ. ನಾನು ವಾಪಸ್ ಹೋಗ್ತಾ ಇದ್ದೀನಿ ಸರ್. ಮೇಲೆ ಬಂದಿದ್ದೆ, ಆಗಿಲ್ಲ. ಲಾಸ್ಟ್ ಬಂದಿದ್ದೆ, ಇಷ್ಟು ರೋಡ್ ಹಾಳಾಗಿರಲಿಲ್ಲ.
ಮಳೆ ಬಂದು ಮಣ್ಣೆಲ್ಲ.
ಹಾಂ, ಲಾಸ್ಟ್ ಹೋಗಿದ್ದೆ ಮೇಲೆ, ಬಟ್ ಒಬ್ಬನೇ ಅಲ್ಲ, ಗಾಡಿ ಬಿದ್ದರೆ ಹಿಂಸೆ. ಬರ್ತಾ ಇದೆಯಾ?
ಹಾ, ಬ್ರೇಕ್ ಹಿಡಿದ್ರೆ ನಿಲ್ಲಲ್ಲ, ಬಂದ್ಬಿಟ್ಟ.
ಒಂದು ನಿಮಿಷ.
ಇಲ್ಲಿಂದ ಅಲ್ಲಿ ಕಷ್ಟ.
ಹಾಂ
ಸರ್ ಬಂದಿಲ್ವಾ?
ಸರಿ, ಬಂದಿದ್ದೆ.
ಫ್ರೆಂಡ್ಸ್ ಯಾರು ಬಂದಿಲ್ವಾ ಇವಾಗ?
ಫ್ರೆಂಡ್ಸ್ ಯಾರು ಬಂದಿಲ್ಲ.
ಬಂದ್ರ
ಹಾಂ ಸರ್.
ಅಲ್ಲಿ ಎರಡು ಸಲ ಎರಡು ಸಲ ದಬಾಕ್ ಹೋಗ್ತರು ಯಾರು ಬೇರೆಯವರು
ಹಾಂ,
ಬೇರೆ
ಬೇರೆಯವರು ಎರಡು ಸಲ ದಬಾಕ್ ಹೋಗ್ರು.
ಅಲ್ಲಿ ಬೀಳ್ತಾರೆ ಸರ್. ಹಾಂ, ಅದಕ್ಕೆ ಗಾಡಿ ನಿಲ್ಲಿಸ್ಬಿಟ್ಟೆ ನಾನು.
ನಾವೇ ಎತ್ಕೊಟ್ಟು ಎರಡು ಸಲ
ಹಾಂ,
ಬೆಂಗಳೂರಿಂದ ಬಂದ್ರಾ?
ಎತ್ಕೊಟ್ಟು.
ಇಲ್ಲ ಇಲ್ಲ, ಚನ್ನಪಟ್ಟಣ.
ಚನ್ನಪಟ್ಟಣ. ಓಕೆ, ಬನ್ನಿ.
ಹಾಂ, ಇಲ್ಲ, ಗೇರಲ್ಲಿ ಗೇರಲ್ಲಿದೆ.
ಕಾಲ್ಗೇನು ಹಾಕೊಂಡಿಲ್ವಾ? ಇವು ಹಾಕಿದ್ರಲ್ಲ ನೀವು.
ಇನ್ನೂ ಏನು ಹಾಕಿಲ್ಲ ಸರ್, ಸೇಫ್ಟಿ. ಹಾಂ, ಹಾಳಾಗಿದೆ ಅಂದ್ಕೊಂಡಿರಲಿಲ್ಲ ನಾನು.
ಇಲ್ಲ, ಈಗ ಮಳೆ ನೀರು ತಿನ್ನ ತಾರುಗಳು ಬರ್ತಾ ಇರ್ತವೆ ನೋಡಕ್ಕೆ.
ಹಾಂ, ಆಮೇಲೆ ಅದೇ ಜೀಪ್ಗಳು ಹೋದಾಗ ಮಣ್ಣೆಲ್ಲ ಹೋಗ್ಬಿಡುತ್ತೆ.
ರೋಲ್ ಹೊಡಿತದಲ್ಲ.
ಹಾಂ ಹೌದು.